Friends, welcome back to my channel Puvvadi Anu lifestyle. ಇದು ಸಬ್ಬಕ್ಕಿ ಸಂಡಿಗೆ ಹಾಕ್ತಾ ಇದ್ದೀವಿ. ಇದು ಬರೀ ಸಬ್ಬಕ್ಕಿನೇ ಹಾಕಿರೋದು, ತುಂಬ ಚೆನ್ನಾಗಿರುತ್ತೆ ತಿನ್ನಕ್ಕೆ. ಬಾಯಲ್ಲಿ ಹಾಗೆ ಕರಗ್ಬಿಡುತ್ತೆ, ಎಣ್ಣೆಲಿ ಕರೆದು ತಿಂದರೆ ಬಾಯಲ್ಲಿ ಹಂಗೆ ಕರಗುತ್ತೆ, ಆ ಥರ ಇರುತ್ತೆ. ಹಂಗಾಗಿ ಬರೀ ಸಬ್ಬಕ್ಕಿದೂ ಮಾಡ್ತೀವಿ. ಇದಕ್ಕೆ ಒಂದಕ್ಕೆ ಏಳು ನೀರು, ಇವತ್ತು ಏಳು ಹಾಕಿದ್ದೀನಿ, ಒಂದಕ್ಕೆ ಏಳು ನೀರು. ನಿನ್ನೆನೇ ಸಬ್ಬಕ್ಕಿನ ನಿನ್ನೆ ರಾತ್ರಿನೇ ನೆನೆಸಿಟ್ಕೊಂಡಿರ್ಬೇಕು, ಅದಕ್ಕೆ ಎರಡು ನೀರು ಹಾಕಿರ್ಬೇಕು. ಆಮೇಲೆ ಕುದಿಯೋಕೆ ಐದು ನೀರು ಇಡಬೇಕು. ಒಂದು ಲೋಟ ಸಬ್ಬಕ್ಕಿಗೆ ಎರಡು ಲೋಟ ನೀರು ಹಾಕಿ ನೆನೆಸಿಟ್ಕೋಬೇಕು ಸಬ್ಬಕ್ಕಿನ. ಆಮೇಲೆ ಕುಕ್ಕರ್ಗೆ ಐದು ಲೋಟ ನೀರು ಹಾಕ್ಬಿಟ್ಟು ಕುದಿಯೋಕೆ ಇಡಬೇಕು. ನಾನು ಕುಕ್ಕರು ಅಂತ ಹೇಳ್ತಾ ಇದ್ದೀನಿ, ಕುಕ್ಕರೇ ಇಡಬೇಕಾಗಿಲ್ಲ, ದಪ್ಪ ತಳದ ಪಾತ್ರೆ ಇರಬೇಕು, ಇಲ್ಲಾಂದರೆ ಅಡಿ ಹತ್ತತ್ತೆ, ಅಂದರೆ ಸೀ ಸೀದೋಗುತ್ತೆ. ಅದಕ್ಕೋಸ್ಕರ ದಪ್ಪ ತಳದ ಪಾತ್ರೆ ಇಟ್ಕೋಬೇಕು. ನನ್ನ ಹತ್ರ ಕುಕ್ಕರ್ ದೊಡ್ಡದಿದೆ, ಅದಕ್ಕೆ ನಾನು ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಸಬ್ಬಕ್ಕಿ ಹಾಕಬೇಕು. ಚೆನ್ನಾಗಿ ಕಲಸಿ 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 ಇಡ್ತಾ ಇರಬೇಕು. ಕಲಸಿಟ್ಕೊಂಡು ಮುದ್ದೆ ಕೋಲೆಲ್ಲ ಕಲಸಿ, ಅವಾಗ ಈಸಿ ಆಗುತ್ತೆ. ಕಲಸ್ಬಿಟ್ಟು ಆಮೇಲಿಂದ ಸಬ್ಬಕ್ಕಿ ಬೆಂದ ಮೇಲೆ ಉಪ್ಪು ಹಾಕಬೇಕು. ಮೊದಲೇ ಹಾಕಬೇಡಿ, ಕೆಲವ್ರು ತೋರಿಸ್ತಾರೆ ಮೊದಲೇ ಹಾಕೋದು. ಮೊದಲೇ ಹಾಕಿದರೆ ಸಬ್ಬಕ್ಕಿ ಬೇಯೋದು ಲೇಟ್ ಆಗುತ್ತೆ. ನಿಮ್ಮ ಲೇಟ್ ಅದೇ ಸಬ್ಬಕ್ಕಿ ಬೆಂದ್ಮೇಲೆ ಹಾಕಿದ್ರೆ ಬೇಗ ಬೇಯುತ್ತೆ ಸಬ್ಬಕ್ಕಿ. ಅದಕ್ಕೋಸ್ಕರ ಲಾಸ್ಟಲ್ಲಿ ಉಪ್ಪು ಹಾಕ್ಬಿಟ್ಟು ಈ ಥರ ಸಂಡಿಗೆ ಇಡೋದು. ನೋಡಿ, ನೋಡಿದ್ರೆ ಬರೀ ಇದೇನೋ ನೀರೇನೋ ನಂಗೆ ಕಾಣಿಸುತ್ತೆ, ಆದರೆ ಸಬ್ಬಕ್ಕಿ ಇದೆ. దగ్గరికి ఇదంతా
అమ్మమ్మ షీట్లో ఏమీ కనపడతానే లేదు, ప్లెయిన్ ప్లెయిన్ కనపడుతుంది.
అట్లే ఉండిలే. అక్ దగ్గరికి, ఇంకా దగ్గరికి దగ్గరికి పెట్టుకో.
ಇಲ್ಲಿ ನೋಡಿ, ಹಾಂ, ಇದು ಕಾಣಿಸ್ತಾ ಹ್ಞೂ ಇದು ಸಬ್ಬಕ್ಕಿ ಸಂಡಿಗೆ.
చెప్పు, జోరుగా మాట్లాడాల, లేకపోతే వినిపించలేదు.
ಇದು ಸಬ್ಬಕ್ಕಿ ಸಂಡಿಗೆ ನೋಡಿ, ಎಷ್ಟು ಚೆನ್ನಾಗಿ ಹಾಕಿದ್ದೀವಿ. ಆಮೇಲೆ ಈ ಅಮ್ಮಮ್ಮ.
ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ, ಅವಾಗ ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರುತ್ತೆ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ. ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ಯಾಕೆಂದರೆ ನಂದು ಒಂದು ವಿಡಿಯೋಗೆ ಹದಿನೇಳುವರೆ ಸಾವಿರ ಜನ ನೋಡಿದ್ದಾರೆ, ಆದರೆ ಸಬ್ಸ್ಕ್ರೈಬರ್ಸ್ ತುಂಬ ಕಮ್ಮಿ ಇದ್ದಾರೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. Thanks for watching.